ಅಧ್ಯಕ್ಷ, ಇವತ್ತು ಸರ್ವ ಸದಸ್ಯರ ಸಭೆ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ?
ಇದು ಈ ನಂದಿನಿ ಸೊಸೈಟಿ 1993ಯಿಂದ ಏನು ಪ್ರಾರಂಭಗೊಂಡಿತು ಅವತ್ತಿಂದನೂ ಈ ಒಂದು ಜನಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದೆ. ನಮ್ಮ ಸದಸ್ಯರುಗಳಿಗೆ, ಸದಸ್ಯರ ಮಕ್ಕಳಿಗೆ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಹಲವಾರು ಹಿರಿಯರು ಕಟ್ಟಿ ಬೆಳೆಸಿದಂತೆ ಈ ಸೊಸೈಟಿ ನಮ್ಮ ಕಾಲದಲ್ಲೂ ಸಹ ಇದೇ ರೀತಿ ಮಾಡ್ಕೋಬೇಕು ಅನ್ನೋಂಥದ್ದಿದೆ. ಹಿಂದೆ ಏನು ನಮ್ಮ 1993ಯಿಂದ ಕಟ್ಟಿದಂಥ 32 ವರ್ಷ ಸುದೀರ್ಘ ಕಾಲಗಳ ಕಾಲ ನಡ್ಕೊಂಡು ಬಂದಿದೆ. ಇದು ಸದಸ್ಯರ ಸಹಕಾರ ಮತ್ತು ಬೆಂಬಲದೊಂದಿಗೆ ಈ ಮಟ್ಟಕ್ಕೆ ಬಂದಿದೆ. ಈಗಾಗಲೇ ನಾವು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸ್ವಂತ ಕಟ್ಟಡವನ್ನು ಹೊಂದಿ ಮತ್ತು ಮೂಡ್ಲುಪಾಳ್ಯದಲ್ಲಿ ಹೊಸ ಬ್ರಾಂಚನ್ನು ಮಾಡಿದ್ದೀವಿ. ಮತ್ತು ಸೊಸೈಟಿ ಅಂತಂದರೆ ಜನರಲಾಗಿ ಏನು ಕಾನ್ಸೆಪ್ಟ್ ಅಂತಂದರೆ ಸಾಲ ಕೊಡುವಂಥದ್ದು, ಸಾಲ ಕಲೆಕ್ಟ್ ಮಾಡುವಂಥದ್ದು ಅದೊಂದೇ ಅಲ್ಲ. ನಾವು ಆರೋಗ್ಯ ಕ್ಷೇತ್ರದಲ್ಲಾಗಿರ್ಬೋದು, ನಮ್ಮ ಸದಸ್ಯರಿಗೆ ಯಾವುದೇ ರೀತಿಯಂಥ ಹೆಲ್ತ್ ಪ್ರಾಬ್ಲಮ್ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಸದಸ್ಯರ ಕ್ಷೇಮ ನಿಧಿ ಅಂತ ಏನಿದೆ ಅದರಿಂದ ಕೂಡ ಸಹಾಯ ಮಾಡುವಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾಯಿದ್ದೀವಿ. ಜೊತೆಗೆ ಅವಾಗ ಕ್ಯಾಂಪ್ ಮಾಡುವಂಥದ್ದು, ಹಿರಿಯರಿಗೆ ಯಾವುದು 1993ನಲ್ಲಿ ಪ್ರಾರಂಭ ಆದಂಥ ಹಿರಿಯರಿಗೆ ನಮ್ಮ ಭಾಗದಲ್ಲಿರುವಂಥ ಯಾವುದೇ ಹಾಸ್ಪಿಟ್ಲ್ನಲ್ಲಿ ಅವರು ಚಿಕಿತ್ಸೆಯನ್ನು ಪಡೆದಂಥ ಸಂದರ್ಭದಲ್ಲಿ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಉಚಿತವಾಗಿ ಈ ECG ಮಾಡುವಂಥದ್ದು, ಮಧುಮೇಹ ಚೆಕ್ ಮಾಡುವಂಥದ್ದು, BP check ಮಾಡುವಂಥದ್ದು ಎಲ್ಲವನ್ನು ಕೂಡ ಉಚಿತವಾಗಿ ಮಾಡ್ತಾಯಿದ್ದೀವಿ. ಹೀಗಾಗಿ ನಮ್ಮದು ಪ್ರತಿ ವರ್ಷದಿಂದ ವರ್ಷಕ್ಕೆ ಬೆಳವಣಿಗೆ ಆಗ್ತಾಯಿದೆ. ಈ ಬಾರಿ ಸುಮಾರು 56 ಲಕ್ಷ ರೂಪಾಯಿಗಳನ್ನ ಲಾಭ ಗಳಿಸಿದೆ. ಆ ಎಲ್ಲ ಲಾಭವನ್ನು ನಮ್ಮ ಸದಸ್ಯರಿಗೆ ಹಂಚುವಂಥ ಕಾರ್ಯಕ್ರಮನೇ ಇದು. ಹಾಗಾಗಿ ಒಳ್ಳೆ ರೀತಿ ನಡ್ಕೊ ಬರ್ತಾಯಿದೆ. ಮುಂದಿನ ದಿನಗಳಲ್ಲಿ ಇದನ್ನು ಅಭಿವೃದ್ಧಿ ಮಾಡುವಂಥ ನಿಟ್ಟಲ್ಲಿ ನಮ್ಮೆಲ್ಲ ನಿರ್ದೇಶಕರು, ಇದ್ಯಾವುದೋ ಒಬ್ಬರ ಒಂದು ಸ್ಟ್ರೆಂತ್ ಅಂತ ಅಂದ್ಕೊಳ್ಳುವಂಥದ್ದಿಲ್ಲ, ನಮ್ಮೆಲ್ಲ ನಿರ್ದೇಶಕರು ಮತ್ತು ಸದಸ್ಯರುಗಳ ಸಹಕಾರ ಮತ್ತು ಬೆಂಬಲದಿಂದ ಈ ಮಟ್ಟಕ್ಕೆ ಬಂದಿದೆ. ಇದು ಹೀಗೆ ಮುಂದುವರಿಯುತ್ತೆ. ಮತ್ತು ನಂತರ ಮುಂದಿನ ಪೀಳಿಗೆ ಮತ್ತು ಜನ್ರೇಷನ್ ಏನು ಬರುತ್ತೆ ಅವರು ಕೂಡ ಬೆಳೆಸ್ಕೋಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಹಾಂ, ಹೌದೌದು ಹೌದು. ಭದ್ರೇಗೌಡರು ಅಂಥೇಳಿ ಏನು ಸೊಸೈಟಿಯ ಪ್ರಾರಂಭಿಕ ದಿನಗಳಲ್ಲಿ ಅವರು ಮೆಂಬರ್ಶಿಪ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಈ ಪಾರ್ಕಲ್ಲಿ ಕೂತ್ಕೊಂಡು ಮೆಂಬರ್ಶಿಪ್ ಕಲೆಕ್ಟ್ ಮಾಡಿರುವಂಥವ್ರು ಅವರೆಲ್ಲ. ಹಾಗಾಗಿ ನಮ್ಮ ಸಹಕಾರಿಗಳಿಗೆ ಗೌರವ ಕೊಡುವಂಥ ನಿಟ್ಟಲ್ಲಿ ಈ ಜನರಲ್ ಬಾಡಿ ಇರೋದ್ರಿಂದ, ನಮ್ಮ ಸರ್ವ ಸದಸ್ಯರ ಸಭೆ ಇರೋದ್ರಿಂದ ಮುಂದೆ ಅವ್ರು ನಿವೃತ್ತಿ ಹೊಂದುವಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಗಳು ಬರಲ್ಲ ಅನ್ನುವಂಥದ್ದು ಮುಂಚಿತವಾಗಿ ಅವರಿಗೆ ಗೌರವ ಸೂಚಿಸುವಂಥ ಕೆಲಸಗಳನ್ನ ನಮ್ಮ ಆಡಳಿತ ಮಂಡಳಿ ಮತ್ತು ಸಹಕಾರಿಗಳಾದಂಥ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಅವರಿಗೆ ಗೌರವವನ್ನು ಸೂಚಿಸಿದ್ವಿ.
ಗ್ರಾಹಕರಿಗೆ ಏನ್ ಹೇಳ್ತೀರಾ ಸರ್?
ಹೌದೌದು, ಪ್ರತಿಭಾ ಪುರಸ್ಕಾರ ಯಾಕೆ ಅಂತಂದರೆ ನಾವು ನಮ್ಮ ಸಣ್ಣದೊಂದು ಇದು ಪ್ರಯತ್ನ, ಏನು ಮುಂದೆ ಬರುವಂಥ ಪೀಳಿಗೆಗಳೇನಿದೆ ಅದು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಅವ್ರ ಸೊಸೈಟಿಯ ಮುಖಾಂತರ ಈ ಒಂದು ಪ್ರಮೋಟ್ ಮಾಡುವಂಥ ಸಣ್ಣ ಹಿತದೃಷ್ಟಿಯನ್ನು ಇಟ್ಕೊಂಡು ಮಾತ್ರ ಇದನ್ನು ಮಾಡ್ತಾಯಿದ್ದೀವಿ, ಪ್ರೋತ್ಸಾಹಧನವನ್ನು ಕೊಡ್ತಾಯಿದ್ದೀವಿ. ಮತ್ತು ಅವ್ರಿಗೆ ಇಂಥ ಮುಂದಿನ ದಿನಗಳಲ್ಲಿ ಸ್ಕಾಲರ್ಶಿಪ್ ಕೂಡ ಕೊಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಇದೆ. ನೋಡೋಣ ಮುಂದೆ ಏನಾಗುತ್ತೆ ಅನ್ನುವಂಥದ್ದನ್ನು.
ಗ್ರಾಹಕರಿಗೆ
ಗ್ರಾಹಕರಿಗೆ ಈಗಾಗಲೇ 14% ಡಿವಿಡೆಂಡನ್ನು ಕೊಟ್ಟಿದ್ದೀವಿ, ಅನೌನ್ಸ್ ಮಾಡಿದ್ದೀವಿ.
ರಿಕವರಿಗೆ ಏನ್ ಮಾಡ್ತಾ ಇದ್ದೀರಾ ಸರ್? ಇದ್ರ ಬಗ್ಗೆ ತಿಳಿಸ್ಕೊಟ್ರೆ.
ರಿಕವರಿದನ್ನು ನಮ್ಮದು ವಿತಿನ್ the ಲಿಮಿಟಲ್ಲಿದೆ, ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಮತ್ತು ನಮ್ಮಲ್ಲಿ ತಗೊಳ್ಳುವಂಥವ್ರೆಲ್ಲ ನಮ್ಮದೇ ಸದಸ್ಯರಾಗಿರೋದ್ರಿಂದ ಯಾರೂ ಕೂಡ ಸಂಸ್ಥೆಗೆ ತೊಂದರೆ ಆಗುವಂಥ ರೀತಿಯಲ್ಲಿ ಯಾರೂ ನಡ್ಕೊಳ್ಳಲ್ಲ. ಹಾಗಾಗಿ ಯಾವುದೇ ತೊಂದರೆ ಇಲ್ಲ.
ಸರ್, ಸಾಲ ವಸೂಲಾತಿ ಕೇಂದ್ರ.
ಇಲ್ಲ, ಸಾಲ ವಸೂಲಾತಿ ನೋಡಿ, ಈ ಸಾಲ ತಗೊಂಡಂಥ ಸದಸ್ಯರು ಕಟ್ತಾ ಇದ್ದಂಥ ಸಂದರ್ಭದಲ್ಲಿ 6,000 ಜನಗಳು ಒಬ್ಬ ಈಗ 60-75 ಲಕ್ಷ ತನಕ ಸಾಲ ಕೊಟ್ಟಿರ್ತೀವಿ. ಅವ್ರು 75 ಲಕ್ಷ ಏನಾದರೂ ಕೊಟ್ಟಿಲ್ಲ, ರಿಕವರಿ ಮಾಡಿಲ್ಲ ಅಂತಂದರೆ ಇಡೀ 6,000 ಜನರ ಸದಸ್ಯರೇ ಹಿತದೃಷ್ಟಿಯಿಂದ ಆ ಒಂದು ಕೆಲಸಗಳನ್ನ ಕಾನೂನಾತ್ಮಕವಾಗಿ ಮಾಡ್ತೀವಿ. ಯಾವುದೇ ದೌರ್ಜನ್ಯಗಳಿಗೆ ಅವಕಾಶಗಳಿಲ್ಲ. ನಾವು ಸಂಸ್ಥೆಯ ಹಿತದೃಷ್ಟಿಯನ್ನು ಇಟ್ಕೊಂಡು ಅವರನ್ನು ಕೂಡ ಇದನ್ನ ಅವರ ಹಿತಾಸಕ್ತಿಯನ್ನು ಕೂಡ ಗಮನದಲ್ಲಿಟ್ಕೊಂಡು ರಿಕವರಿ ಮಾಡುವಂಥ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ. ಯಾಕೆ ಸಾಲ ವಸೂಲಾತಿ ವಾಹನ ಅಂತ ಹಾಕಿರ್ತೀವಿ ಅಂತಂದರೆ, ಈ ನಂದಿನಿ ಸೊಸೈಟಿ ಸಾಲ ವಸೂಲಾತಿ ಸಿಬ್ಬಂದಿಗಳು ಬಂದಿದ್ದಾರೆ, ನಿರ್ದೇಶಕರು ಬಂದಿದ್ದಾರೆ ಅನ್ನುವಂಥದ್ದು ಗೊತ್ತಾಗಲಿ. ಮತ್ತು ಯಾರೂ ಸಹ ಇಲ್ಲಿರುವಂಥ ಮರ್ಯಾದೆಗೆ ಅಂಜುವಂಥ ಜನಗಳಿರೋದ್ರಿಂದ ಆ ಗಾಡಿಗಳನ್ನ ಬರಲಿಕ್ಕೆ ಬಿಟ್ಕೊಳ್ಳಲ್ಲ. ಆ ದೃಷ್ಟಿಯಿಂದ ಆ ಒಂದು ಇದನ್ನು ಇರಬೇಕು ಅನ್ನುವಂಥದ್ದು ಈಗ ನಮ್ಮದು ಒಂದು ಸೊಸೈಟಿ ಅಲ್ಲ, ಎಲ್ಲ ಸೊಸೈಟಿಗಳಲ್ಲೂ ಕೂಡ ಆ ಒಂದು ಪದ್ಧತಿ ಮೊದಲಿಂದ ಬಂದಿದೆ, ಅದು ಮುಂದುವರಿತಾ ಹೋಗ್ತಾ ಇದೆ.